ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಳಗಿಹುಲಕೊಪ್ಪ ಗ್ರಾಮದ ಹಿರಿಯ ಕಲಾವಿದರು, ಪ್ರಸಿದ್ಧ ಭಜನಾ ಗಾಯಕರಾದ ಗೋಪಾಲ್ ಮಾಸ್ತರ್ ಗಳಗಿಹುಲಕೊಪ್ಪ ಅವರೊಂದಿಗೆ. ಹಾಂ, ಗೋಪಾಲ್ ಮಾಸ್ತರ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮಾಸ್ತರ್ ಅವರ. ಈಗ ನೀವು ಮೂಲತಃ ಗಳಗಿಹುಲಕೊಪ್ಪದವರ ಅಥವಾ
ಹ್ಞೂ, ನಾವು ಧಾರವಾಡ ಜಿಲ್ಲಾ ಕೊಟ್ಟೂರು ಗ್ರಾಮ ರೀ ನಮ್ಮದು ಪ್ರಾಪರ್.
ಕೋಟೂರ? ಓ ಹೋ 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 ಅಂದ್ರೆ ಧಾರವಾಡ ತಾಲೂಕು ಕೋಟೂರು ಐತೆ ಅದನ್ರಿ, ಗರಗದ ಹತ್ರ.
ಹ್ಞೂ ರೀ, ಹ್ಞೂ ರೀ, ಕೊಟ್ಟೂರು.
ಹಾಂ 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 ಅಂದ್ರೆ ಈಗ ನೀವು ಕೋಟೂರಿಂದ ಈ ಗಳಗಿಹುಲಕೊಪ್ಪಕ್ಕೆ ಹೆಂಗೆ ಬಂದ್ರಿ?
ನಮ್ಮ ಅಪ್ಪಾರು ನಾವು ಸಣ್ಣಂದಿರ್ತ ತೀರ್ಕೊಂಡ್ರಿ.
ಓ ಹೋ ಹೋ ಹೋ
ಆವಾಗ ನಮ್ಮ ದೊಡ್ಡಪ್ಪ ನಮ್ಮವ್ವ ದೊಡ್ಡಪ್ಪ ನಮ್ಮ ದೊಡ್ಡವ್ವ ನಮ್ಮ ದೊಡ್ಡಪ್ಪ ಹುಲ್ಕೊಪ್ಪದವ್ರು ರೀ.
ಹಾಂ ಹಾಂ ಓ ಹೋ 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 ಹೋ
ಇಲ್ಲೇ ನಮ್ಮ ಅವ್ವಾರನ್ನ ನಮ್ಮನ್ನು ಮೂರು ಮಂದಿ ಅಣ್ಣ ತಮ್ಮರನ್ನ ಕರ್ಕೊಂಬಂದ್ರಿ.
ಓ ಹೋ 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 ಹಾಂ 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 ಹಾಂ
ಒಬ್ಬಾಕಿ ಅಕ್ಕರಿ ಇಲ್ಲಿ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡ್ರಿ ಅವ್ರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ.
ಓ ಹೋ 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 ಓ ಹೋ ಹೋ ಓ ಹೋ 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 ಅಂದ್ರೆ ಈಗ ಅಲ್ಲಿ ಕೋಟೂರೊಳಗೆ ನಿಮ್ದು ಹೊಲ ಮನೆ ಏನೂ ಇಲ್ಲನ್ರಿ?
ಹೊಳ್ಳಿ ನಾವು ಕೊಟ್ರಿಗೆ ಹೋಗ್ಲಿಲ್ಲ ರೀ. ಹೊಲ ಇತ್ತು ರೀ, ಮಾರಿದೀವಿ ರೀ ನಾವು.
ಮಾರಿದ್ರಿ. ಹಾಂ ಹಾಂ.
ಹ್ಞೂ ರೀ, ಇಲ್ಲೇ ಇದ್ರಾಗ ರೀ.
ಈಗ ಏನೇ ಇದ್ರು ಇದವ್ರಾಗ. ಹಾಂ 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 ಹಾಂ. ಈಗ ಸರ್ ನೀವು ಈ ಏನು ಭಜನಾ ಕಲ್ತಿರಲ್ಲ, ನಿಮ್ಮ ಹಾಡುಗಳನ್ನು ನಾವು ಸಾಕಷ್ಟು ಕೇಳಿದ್ವಿ, ಭಾಳ ಚಂದ ಹಾಡಿದ್ರಿ.
ಹ್ಞೂ ರೀ, ಹ್ಞೂ
ಯಾಕಂದ್ರೆ ನೀವು ಹಿರಿಯ ಕಲಾವಿದರು. ಆಮೇಲೆ ಈಗ ನೀವು ಈ ಹುಲ್ಕೊಪ್ಪದಾಗ ಬಂದ ನಂತರನ ನೀವು ಈ ಭಜನಾ ಕಲ್ತಿದ್ದ.
ಹ್ಞೂ ರೀ, ಹಾಂ ಹೌದು,
ಆಮೇಲೆ ಅದನ್ನೇ ಹೆಂಗೆ ಅಲ್ಲೇ ಊರಾಗ ಕಲ್ತರು ಅಥವಾ ಹೆಂಗೆ?
ಊರಾಗ ಕಲ್ತ್ರಿ.
ಹ್ಞೂ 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 ಅಂದ್ರೆ ನಿಮ್ಗಿಂತ ಹಿರಿಯ ಕಲಾವಿದರಿಂದನ ಕಲಿತರು ಹೆಂಗೆ?
ಹ್ಞೂ ರೀ, ಹ್ಞೂ ರೀ. ಒಬ್ಬರು ಹಿರಿಯ ಕಲಾವಿದ್ರಿದ್ದು, ಒಬ್ರು ಮಾಸ್ತರ್ ಇದ್ರಿ, ನೀಲಪ್ಪ ಮುಗುಳಿ ಅಂತೇಳಿ ಅವ್ರು ಹುಳ್ಕೊಪ್ಪದವ್ರು ರೀ.
ಹಾಂ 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 ಓಹೋ, ಅವ್ರು ಇಲ್ಯಾರ್ರಿ? ಓ ಹೋ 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 ಕರೆಕ್ಟ್ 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 ಕರೆಕ್ಟ್.
ಅವರ ಭಜನೆ ಮಾಸ್ತರ್ ಮೊದಲು.
ಹಾಂ
ಅವ್ರು ನಮ್ಮನ್ನು ಕರ್ಕೊಂಡು ಹಂಗೆ ಇದನ್ನ ಮಾಡಕ್ಕೆ ಹಚ್ಚಿ ಸಾಥ್ ಹಿಡ್ಸಿದ್ರಿ ಅವ್ರು.
ಹಾಂ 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 ಈಗ ಅವ್ರು ಇಲ್ಲನ್ರಿ?
ಇಲ್ಲ ರೀ,
ಓ ಹೋ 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 ನೀವು ಭಜನಾ ಮಾಡ್ಬೇಕಾದ್ರೆ ಯಾವ ವಯಸ್ಸಿನವ್ರು ಇದ್ರಿ, ಎಷ್ಟು ವಯಸ್ಸಿನವ್ರು ಇದ್ರಿ ಮೊದಲ ಭಜನಾಕ್ಕೆ ಹೆಜ್ಜೆ ಇಡ್ಬೇಕಾದ್ರೆ?
ನಮ್ಗೆ ಹದಿನ ಹೆಜ್ಜೆ ಇಡ್ಬೇಕಾದ್ರೆ ಹದಿನಾರು ವರ್ಷ
ಓ ಹೋ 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 ಅಂದ್ರೆ ನೀವು ಶಾಲೆಗೆ ಅದು ಏನು ಹೋಗಿಲ್ಲನ್ರಿ?
ಹೋಗೇನು ಹೋಗೇನು ಸರ್, ಎಂಟನೇ ತಮಟ ಕಲ್ತೀನಿ.
ಹೋಗಿರಿ. ಎಲ್ಲಿ ಮಟ್ಟ ಕಲ್ತೀರಿ? ಎಂಟನೇ ತ.
ಹ್ಞೂ,
ಹಾಂ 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 ಅಡ್ಡಿಲ್ಲ. ಎಂಟನೇ ತ ಕಲಿತ ಆ ನಂತರ ಏನು ಕೆಲ್ಸಕ್ಕೆ ಹೊಂಟ್ರು ಏನು
ಇಲ್ಲಿ ಇದನ್ನು ಕಮ್ತಾನ ಮಾಡ್ತೀನಿ ರೀ.
ಕಮ್ತ ಮಾಡ್ತೀರಿ ವ್ಯವಸಾಯ?
ಕಮ್ತ ಮಾಡ್ಕೊತ ನಮ್ಮ ಓಣ್ಯಾಗನ ಒಂದು ಸಿದ್ದರಾಮೇಶ್ವರ ಮಠ ಐತ್ರಿ, ಪಂಚಾಯ್ತಿ ಮಗ್ಗಲ್ಕ.
ಹಾಂ, ಮಠ. ಓಕೆ. ಹಾಂ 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 ಓ ಹೋ ಹೋ ಹೋ
ಅಲ್ಲೇ ದಿನ ಹುಡುಗರು ಒಂದು ನಾಲ್ಕೈದು ಹುಡುಗರು ಕೂಡಿ ಇದನ್ನು ಮಾಡ್ತಂದ್ರೆ ಅವ ಮುಗುಳ್ನಿ ಯಲ್ಲಪ್ಪ ಅಂತೇಳಿ ಅವನು ಹಿರಿಯ ಕಲಾವಿದ ರೀ.
ಹಾಂ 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 ಹಾಂ
ಅವ ನಮ್ಮನ್ನು ದಾರಿ ಹಿಡಿಸಿದ್ರಿ.
Correct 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 correct. ಈಗ ನೀವು ಭಾಳ ಚಂದ ಹಾಡುಗಳನ್ನು ಹಾಡಿರಿ. ಆಮೇಲೆ ಈ ಸಾಹಿತ್ಯವನ್ನು ನಿಮ್ಗೆ ಯಾರು ಕೊಟ್ಟರು, ಅಥವಾ ಏನು ನೀವು ಬರೀತಿರೋ ಅಥವಾ ಈ ಶರಣರ ಸಾಹಿತ್ಯಗಳನ್ನು ಸ್ಟಾಡ್ತಿರೋ?
ಇಲ್ಲಿ ನಾವು ಸ್ವಂತ ಸಾಹಿತ್ಯ ಮಾಡಿನೂ ಹಾಡ್ತೀವಿ.
ನೀವು ಮಾಡ್ತೀರಿ?
ಹೌದು.
ಓ ಹೋ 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 ಅಡ್ಡಿಲ್ಲ. ಯಾಕಂತಂದ್ರೆ ನೀವು ಮತ್ತೆ ಸಾಲಿನೂ ಭಾಳ ಕಲ್ತಿಲ್ಲ, ಎಂಟನೇ ತ ಕಲ್ತೀವಂತೀರಿ.
ಹ್ಞೂ, ಎಂಟನೇ ತಕ
ಮತ್ತು ಅದು ಹೆಂಗೆ ನಿಮ್ಗೆ ಬಂತು ಜ್ಞಾನ ಸಾಹಿತ್ಯ ಮಾಡೋದು?
ಈ ನಮ್ಮ ಜೋಡಳ್ಳಿ ಮಾದೇವಪ್ಪ ಮಾಸ್ತರ್ ಇದ್ರಲ್ಲ ರೀ,
ಓ ಹೋ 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 ಹಾಂ ಹಾಂ ಹಾಂ
ಅವರು ಥೋಡೆ ದಿನ ಈ ನಮ್ಮ ದೋಟಿಗೆ ನಾಗಪ್ಪ ಮಾಸ್ತರ್ಗೂ ಸ್ವಲ್ಪ ಇದು ಮಾಡಿದ್ರು ಅವರು.
ಹ್ಞೂ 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 ಹಾಂ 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 ಹಾಂ
ಇಲ್ಲಿ ದ್ಯಾಮವ್ವನ ಜಾತ್ರೆ ಇದ್ದಾಗ ಬಂದಿಲ್ಲ ರೀ ನಾ, ಅವ್ರಿಗೆ ನಮಗೆ ಇಟ್ಟಿದ್ರು ಇಲ್ಲಿ.
ಕರೆಕ್ಟ್ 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 ಕರೆಕ್ಟ್. ಓ ಹೋ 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 ಹೋ
ಇಲ್ಲಿಂದ ನಾವು ಅವ್ರನ್ನ ಇದನ್ನು ಮಾಡ್ಕೊಂಡು ಅವರು ನಮ್ಮನ್ನು ಸ್ವಲ್ಪ ಬರೆದು ಕೊಡೋದು, ಹಿಂಗೆ ಹಾಡ್ಬೇಕು, ಸಾಹಿತ್ಯ ಇಂಥದ್ದು ಮಾಡಬೇಕು ಅಂಥೇಳಿ ಒಂದು ಥೋಡೆ ದಿನ ನಮ್ಮ ಊರಿಗೆ ಬಂದು ಇದು ಮಾಡಿ ಹೋದ್ರು.
ಹಾಂ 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 ಓ ಹೋ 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 ಹಾಂ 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 ಕರೆಕ್ಟ್ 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 correct correct. ಹಾಂ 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 ಅಡ್ಡಿಲ್ಲ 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 ಅಡ್ಡಿಲ್ಲ. ಯಾಕಂದ್ರೆ ಒಬ್ಬರಿಂದ ಒಬ್ಬರ ಹಂಗೆ ಈಗ ಸರ್ವಜ್ಞ ಹೇಳ್ದಂಗೆ ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ ಅಂತ ಕೇಳ್ಯಾರ ಅವ್ರು.
ಹ್ಞೂ ಹ್ಞೂ ರೀ. ಹಾಂ,
ಸರ್ವರಲ್ಲೊಳಗೊಂದೊಂದು ನುಡಿಗಲಿತು ವಿದ್ಯದ ಪರ್ವತವೇ.
ವಿದ್ಯಾದ ಪರ್ವತನಾದ ಸರ್ವಜ್ಞ.
ಹಾಂ, ಹಂಗೆ ಹೇಳಿ ಅವ್ರು ಹೇಳ್ಯಾರ ಅಂದಮೇಲೆ ನಾವು ಅವ್ರಂಗೆ ಹೊಂಟು ಬಿಡೋದು.
ಹೌದು
ಯಾವ ಅವರಿಂದ ಸ್ವಲ್ಪ ಅವರಿಂದ ಸ್ವಲ್ಪ ಅವರಿಂದ ಕಣ್ಣಿಗೆ ಕಂಡಿದ್ದನ್ನು ನೋಡ್ಕೊತ ಹಾಡ್ಕೊತ ಒಂದು ಏನು ಈ ಕಲೆ ಅನ್ನೋದನ್ನು ಉಳಿಸ್ಕೊಂತ ಹೊಂಟು ಬಿಡೋದು.
ಹೌದು ಹೌದು ಹೌದು.
ಒಳ್ಳೇದು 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 ರೀ. ಆಮೇಲೆ ಈಗ ನೀವು ಈಗ ಮೊದಲೆಲ್ಲ ಈ ಸವಾಲ್ ಜವಾಬು ಭಜನನ್ನು ಮಾಡಿರಿ.
ಹಾಂ, ಮಾಡೀವಿ.
ಓಹೋ ಹೋ. ನೀವು ಕಲಿತ ಮೇಲೆ ಎಷ್ಟು ವರ್ಷದಿಂದ ಮಾಡಕತ್ರಿ?
ನಾವು ಕಲಿತು ಒಂದು ಎಂಟು ವರ್ಷದ ಮ್ಯಾಲೆ ರೀ.
ಓಹೋ ಹೋ ಹೋ ಹೋ
ಹದಿನೆಂಟು ಒಂದು ಎಂಟು ಅಂದ್ರೆ ಇಪ್ಪತ್ತಾರು ವರ್ಷದ ಮ್ಯಾಲೆ ರೀ.
ಮ್ಯಾಲ ಮಾಡಕತ್ರಿ.
ಹ್ಞೂ ರೀ.
ಓಹೋ ಹೋ. ನೀವು ಹಂಗಾರೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿರಿ.
ಹಾಂ, ಮಾಡೇವಿ ಮಾಡಿ.
ಓಹೋ, ಎಲ್ಲಿ ಮಾಡಿರಿ ಅಂದ್ರೆ ಈ ಈ ನಮ್ಮ ಧಾರವಾಡ ಜಿಲ್ಲಾದಾಗ ಮಾಡಿರು, ಈ ಕಡೆ ಎಲ್ಲ ಹೊರಗೆ ಮಾಡಿರು?
ಶಿಗ್ಗಾಂವ್ ತಾಲೂಕು ರೀ, ಧಾರವಾಡ ಜಿಲ್ಲಾ, ಹುಬ್ಳಿ ತಾಲೂಕು, ಇತ್ತಾಗ ರೀ ಧಾರವಾಡ ಜಿಲ್ಲಾ, ಕಿತ್ತೂರು, ಆಮೇಲೆ ಬೆಲ್ಲದ ಬಾಗೇವಾಡಿ ರೀ, ಬೆಳಗಾವಿ ಚಿಕ್ಕ ಅಲ್ಲಿ ದೇಗಾಂವ್ ಪರಶುರಾಮನ್ ಕೂಡ ಅಲ್ಲಿ ಮಾಡೇವಿ.
ಓಹೋ ಹೋ. ಹಾಂ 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 ಹಿಂಗೆಲ್ಲ ಒಟ್ಟು. ಹಾಂ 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 ಓಹೋ ಹೋ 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 ಓಹೋ ಹೋ ಹೋ ಓಹೋ ಹೋ ಹೋ ಹೋ. ಹಂಗಾರೆ ನೀವು ಈ ಕಡೆ ಸವಾಲ್ ಜವಾಬು ಕಾರ್ಯಕ್ರಮಗಳನ್ನು ಮಾಡಿರಿ, ತತ್ವದ ಭಜನಾ ಕಾರ್ಯಕ್ರಮಗಳನ್ನು ಮಾಡಿರಿ.
ಹ್ಞೂ, ಮಾಡೇವಿ. ತತ್ವದ್ದು ಮಾಡೇವಿ ಮಾಡೇವಿ.
ಅಡ್ಡಿಲ್ಲ. ಯಾಕಂದ್ರೆ ನಾವು ಕೇಳಿಪಟ್ವಿ ಈ ಗಳಗಿ ಹುಲ್ಕೊಪ್ಪದೊಳಗೆ ಗೋಪಾಲ್ ಮಾಸ್ತರ್ ಭಾಳ ಚಂದ ಹಾಡ್ತಾರಂತೇಳಿ.
ಹ್ಞೂ,
ಅದಕ್ಕೆ ನಾವು ನಿಮ್ಮನ್ನ ಇಲ್ಲಿ ಮಟ್ಟ ಬಂದು ಸಂದರ್ಶನ ತಗೋಬೇಕಾತ.
ಹೌದು.
ಆಮೇಲೆ ನಿಮ್ಮ ಕಲೆ ಇನ್ನೂ ನಿರಂತರ ಜೀವ ಇರುವವರೆಗೂ ಇದನ್ನು ಉಳಿಸ್ಕೊಂಡು ಹೋಗ್ರಿ ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ತೇವೆ.
ಆತು ಆತು.
ಹಾಂ, ಯಾಕಂತಂದ್ರೆ ಇದು ಶಿಖರಿಗೆ ಬರೋದಿಲ್ಲಲ್ರಿ.
ಹೌದು, ಬರ್ತೀನಿ.
ಆಮೇಲೆ ನಿಮಗೆ ಹೇಳಕ್ಕೆ ನಾವೆಲ್ಲ ಭಾಳ ಸಣ್ಣವ್ರೆ.
ಹಾಂ,
ಆಮೇಲೆ ನೀವು ಮೊದಲಿಂದ ಈ ಎಲ್ಲ ಕಲೆಗಳನ್ನು ಉಳಿಸ್ಕೊಂಡು ಬಂದಿರಿ ಅಂತೇಳಿ ಇವತ್ತಿಗೆ ಸ್ವಲ್ಪ ಏನೋ ಒಟ್ಟು ಉಳ್ದೈತದ.
ಹೌದು.
ಇಲ್ಲಿಲ್ಲ ಅಂತಂದ್ರೆ ಈಗಿನ ಪೀಳಿಗೆ ಏನೈತಿ ಅದನ್ನು ಉಳಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗೆಲ್ಲ ಬೇರೆ ಹೊಂಟು ಬಿಟ್ಟೈತಿ, ದಾರಿ ತಪ್ಪಿಬಿಟ್ಟೈತಿ ಈಗ. ಯಾಕಂದ್ರೆ ಈಗ ನಿಮ್ಗೆ ಹೇಳಕ್ಕೆ ಏನೈತಿ ನೋಡ್ತೇವೆ ನಾವು, ಕಣ್ಣು ಮುಂದೆ ಸಾಕಷ್ಟು ನೋಡ್ತೇವೆ.
ಈಗ ಹೌದು ರೀ.
ಅದಕ್ಕೆ ಇಂಥದ್ದೆಲ್ಲ ಉಳಿಬೇಕಂತಂದ್ರೆ ಈಗಿನ ಪೀಳಿಗೆಗೆ ನೀವು ಏನು ಹೇಳ್ತೀವಿ, ಏನು ಹೇಳಕ್ಕೆ ಬಯಸ್ತೀರಿ?
ಏನು
ಈಗಿನ ಸ ಏನು ಯಂಗ್ಸ್ಟಾರ್ ಸಣ್ಣ ಹುಡುಗರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಅವು ಯಾವತ್ತೂ ಯೂಟ್ಯೂಬ್ ಅವ್ರ ಕೈಯಾಗ ಇರ್ತಾವೆ ರೀ. ನಾವು ಏನು ಹೇಳಿದ್ರು ಕೇಳೋದಿಲ್ಲ ಅವ್ರು.
<laughs> ಹಾಂ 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 ಕರೆಕ್ಟ್ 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 ಕರೆಕ್ಟ್.
ನೀ ಹೇಳೋದೆಲ್ಲ ಇದ್ರಾಗ ಐತಿ, ನೀ ಹೇಳೋದು ನಾವೇ ಕೇಳೋಣ ಅಂತ ಅವ್ರು ಅಂತಾರೆ. ಕಲಿಂಗಿಲ್ಲ ರೀ, ನಾವು ಏನು ಕಲಿಸಿದ್ರು ಕಲಿಂಗಿಲ್ಲ.
ಯಾಕಂದ್ರೆ ಈಗ ನೀವೆಲ್ಲ ಹೇಳ್ತೀರಿ, ನಾವೆಲ್ಲ ಭಜನಾ ಸಾಕಷ್ಟು ಕಷ್ಟಪಟ್ಟು ಕಲಿತ್ವಿ ಅವಾಗೆಲ್ಲ.
ಹ್ಞೂ, ಕಲ್ತೋಗ್ಬಿಟ್ರಿ ನಾವು.
ಈಗ ಅಂಥ ಹುಡುಗರು ಕಲಿ ಅಷ್ಟು ಕಷ್ಟಪಟ್ಟು ಕಲಿಯುವಂಥವ್ರು ಯಾರು ಇಲ್ಲ ಈಗ.
ಹೌದು
ಯಾಕಂದ್ರೆ ಅದೆಲ್ಲ ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಭಾಳ ಕಷ್ಟ ಐತಿ.
ಹೌದು ಹೌದು.
ಹಾಂ, ಹಾಂ ಸರ, ನಿಮ್ಮ ತಂದೆ ತಾಯಿ ಎಷ್ಟು ಜನ ಮಕ್ಕಳು ರೀ?
ನಾವು ಮೂರು ಮಂದಿ ಗಂಡು ಮಕ್ಳು ರೀ, ಒಬ್ಬಾಕಿ ಹೆಣ್ಮಗಳು ರೀ.
ಹಾಂ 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 ನೀವು ಎಷ್ಟನೇದವ್ರು?
ನಾ ಮೂರೇನು ಲಾಸ್ಟ್ ರೀ.
ಓ ಹೋ ಹೋ, ಲಾಸ್ಟ್ ನೀವು.
ಹ್ಞೂ
ದೊಡ್ಡವರು?
ವಿಠಲ್ ಅಂತೇಳಿ ರೀ ಅವರು ಎಲ್ಕ ದೊಡ್ಡವ್ರಿ, ತಮ್ಮನ ಅಂತೇಳಿ ಎರಡನೇದವ್ರು ರೀ, ಗೋಪಾಲ್ ನಾ ಮೂರನೇದವ್ರು.
ದೊಡ್ಡವರು. ಹಾಂ ಹಾಂ, ಮೂರನೇದವ್ರು. ಈಗ ಅವ್ರು ಎಲ್ಲಿರ್ತಾರೆ ರೀ?
ಅಲ್ಲೇ ಹುಲ್ಕಪ್ಪದಾಗ ಇರ್ತಾರೆ.
ಅಲ್ಲೇ ಹುಲ್ಕೊಪ್ಪದಾಗ ಇರ್ತಾರೆ.
ಹ್ಞೂ ರೀ.
ನೀವು ಮೂರನೇದವ್ರು.
ಹ್ಞೂ ರೀ.
ಹಾಂ ಹಾಂ. ಈಗ ನೀವು ಈ ಭಜನಾ ಏನು ಮಾಡಕ್ಕೆ ಹೋಗ್ತಿದ್ರಲ್ಲ, ನಿಮ್ಗೆ ಹೆಂಗೆ ಸಾಥ್ ಕೊಡ್ತಿದ್ರು ಅಥವಾ ಅದನ್ನೇನು ಮಾಡ್ತೀಯ ಅಂತೇಳಿ ಏನಾರ ಅಂತಿದ್ರು?
ಹ್ಞೂ ರೀ. ಏ ಇಲ್ಲ ರೀ, ಕೊಡ್ತಿದ್ರು.
ಹಾಂ, ಸಾಥ್ ಕೊಡ್ತಿದ್ರು. ಹಾಂ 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 ಹಾಂ. ಹೋಗಲಿ ಕಲೀಲಿ ಮಾಡಲಿ ಅಂತೇಳಿ.
ಏ ಕಲೀಲಿ ಅಂತಿದ್ರಿ ನಮ್ಮ ಅಣ್ಣ ಅದು
ಹಾಂ ಹಾಂ, ಅಡ್ಡಿಲ್ಲ. ಈಗ ಅವರೆಲ್ಲ ನಿಮ್ಗೆ ಸಾಥ್ ಕೊಟ್ಟಾರ ಅಂತೇಳಿ ನೀವು ಇವತ್ತು ಎಲ್ಲ ಜನಕ್ಕೆ ಗುರುತಿಸ್ಕೊಳ್ಳೋಂಗೆ ಆಗಿರಿ.
ಮುಂದುವರ್ದೈತಿ. ಹ್ಞೂ ರೀ, ಆಗ್ಯಾವ ರೀ.
ಹಾಂ ಹಾಂ ಹಾಂ. ಈಗ ನೋಡ್ರಿ, ನೀವು ಅಷ್ಟು ಒಂದು ಈ ಕಲೆಯನ್ನು ಏನು ಮಾಡಕತ್ತೀರಿ, ಈಗ ಹುಲ್ಕೊಪ್ಪ ಗಳಗಿ ಹುಲಕೊಪ್ಪ ಅನ್ನೋ ಒಂದು ಏನು ನಿಮ್ಮ ಗ್ರಾಮದ ಹೆಸರನ್ನು ನೀವೇ ಗುರುತಿಸ್ಕೊಟ್ರಿ ಅಂತ ನಾ ಹೇಳಕ್ಕೆ ಇಚ್ಛಪಡ್ತೇನೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಯಾಕಂದ್ರೆ ಇದೊಂದು ಕಲೆಯಿಂದ ಈ ಒಂದು ಊರ ಹೆಸರು ಬರ್ತೈತಲ್ಲ, ಹಾಗಾಗಿ ನಿಮ್ಮ ಗ್ರಾಮದ ಜನನೂ ನಿಮ್ಮ ಬಗ್ಗೆ ಒಂದು ಗೌರವ ಒಂದು ಗೌರವ ಕೊಡ್ತಾರೆ.
ಹೌದು ರೀ.
ಅಲ್ಲಿ ನಿಮ್ಮದು ಹಿರಿಯರು ಏನು ನಿಮ್ಮ ಬಗ್ಗೆ ಹೇಳ್ತಾರೆ?
ಏನಿಲ್ಲ ರೀ, ನಮ್ಮ ಬಗ್ಗೆ ಏನು ಅನ್ನೋಲ್ಲ ರೀ, ನಮ್ಗೆ ಸಾಕಷ್ಟು ಹೆಲ್ಪ್ ಮಾಡ್ತಾರೆ ರೀ.
ಹಾಂ, ಹ್ಞೂ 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 ಹೆಲ್ಪ್ ಮಾಡ್ತಾರೆ. ಹಾಂ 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 ಹಾಂ, ಮಾಡಿರಿ ಅಂತೇಳಿ.
ಹ್ಞೂ ರೀ.
ಹಾಂ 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 ಹಾಂ. ಏ ಆಮೇಲೆ ಈಗ ನೀವು ನಿಮ್ಮ ಊರೊಳಗೆ ಈಗ ಮತ್ತೆ ನಿಮ್ಮನ್ನು ಬಿಟ್ಟರೆ ಮತ್ತೆ ಗುಡಿ ಒಳಗೆ ಮತ್ತೆ ಬೇರೆ ಯಾರು?
ಹ್ಞೂ. ನಮ್ಮ ಹುಡುಗ ಒಬ್ಬ ಅದಾನ ರೀ, ನಮ್ಮ ಭಜನ್ಯಾನ ಹುಡುಗ ರೀ, ಆ ಮಂಜು ಲೇಖಿ ಅಂತೇಳಿ ರೀ.
ಹಾಂ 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 ಹಾಂ. ಮಂಜು ಲೇಖಿ ಹಾಡ್ತಾನ.
ಹ್ಞೂ ರೀ, ಅವ ಹಾಡ್ತಾನೆ ರೀ. ಹ್ಞೂ ರೀ.
ಓಹೋ ಹೋ. ಅಲ್ಲೇ ಊರಾಗೆಲ್ಲ ಕಾರ್ಯಕ್ರಮ ಏನಿದ್ರು ಅವನ್ನ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ರೀ. ನಾವು ಊರಾನ್ ತೊಗೊಂಡಲ್ಲಿ ಮಾಡ್ತಾನೆ ರೀ, ಪರ್ಸ್ಥಳಕ್ಕೆ ಮಾತ್ರ ಹೋಗೋಲ್ಲ.
ಹಾಂ, ಹೋಗಿಲ್ಲ. ಹಾಂ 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 ಹಾಂ, ಅಡ್ಡಿಲ್ಲ.
ನಾವು ಹೋದ್ರೆ ಪರ್ಸ್ಥಳಕ್ಕೆ, ಪರ್ಸ್ಥಳ ಮೇಲೆ ಹೋಗೋದಿಲ್ಲ ರೀ.
ಹಾಂ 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 ಹಾಂ, ಕರೆಕ್ಟ್ ಮಾಡ್ತಾರೆ.
ಊರಾಗ ಏನಾರ ಅಂತ ಅಂತ ಇದ್ರೆ ತಾವು ಮಾಡ್ತಾರೆ.
ಹಾಂ ಹಾಂ ಹಾಂ. ಈಗ ನೀವು ಈಗ ಈಗೂ ಏನಾದರೂ ಹೊರಗೆ ಕಾರ್ಯಕ್ರಮ ಬಂದ್ರೆ ಈಗ ಹೋಗ್ತೀರಿ?
ಹ್ಞೂ ರೀ.
ಓಹೋ ಹೋ, ಅಡ್ಡಿಲ್ಲ. ಹಾಂ ಹಾಂ. ಈ ಸವಾಲ್ ಜವಾಬ್ ಬಂದರೂ ಹೋಗ್ತೀರಿ ಅಥವಾ ತತ್ವದ ಬಂದರೂ ಹೋಗ್ತೀರಿ?
ಹ್ಞೂ ರೀ. ಹ್ಞೂ ರೀ.
ಹಾಂ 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 ಹಾಂ. ಸರ, ಈಗ ಗಳಗಿ ಹುಲ್ಕೊಪ್ಪ ಅಂತೇಳಿ ಏನು ನಿಮ್ಮ ಊರು ಐತಲ್ಲ, ಅದಕ್ಕೆ ಬರೀ ಹುಲ್ಕೊಪ್ಪ ಅಷ್ಟ ಅಂತಾರೋ ಏನು ಗಳಗಿ ಹುಲ್ಕೊಪ್ಪ ಅಂತೇಳಿ ಯಾಕೆ ಅಂತಾರೆ ಅಂತೇಳಿ?
ಹ್ಞೂ ರೀ. ಅಂದರೆ ಸೆಂಟ್ರಿಗೆ ರೀ ಗಳಗಮ್ಮ ಅನ್ನೋದು ಒಂದು ದೇವಸ್ಥಾನ ಐತಿ ರೀ, ಗಳಗಮ್ಮ ದೇವಿ ಅಂತೇಳಿ.
ಹ್ಞೂ. ಓ ಹೋ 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 ಹೋ. ಗಳಗಮ್ಮ ದೇವಿ.
ಹಾಂ, ಅದಕ್ಕೆ ರೀ ಆ ಗಳಗಮ್ಮ ದೇವಿ ಗುಡಿಗೆ ಹೆಚ್ಚಿ ಮ್ಯಾಗಡೆ ಗಳಿಗೆ, ಆಚೆ ಕಡೆ ಹುಲ್ಕೊಪ್ಪ.
ಹಾಂ. ಓ ಹೋ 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 ಓ ಹೋ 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 ಹೋ. ಒಂದು ಅರ್ಧ ಭಾಗ ಗಳಿಗೆ, ಇನ್ನರ್ಧ ಹುಲ್ಕೊಪ್ಪ, ಎರಡೂ ಸೇರಿ ಗಳಗಿ ಹುಲ್ಕೊಪ್ಪ ಅಂದ್ಬಿಡ್ತಾರೆ.
ಹ್ಞೂ, ಗಳಿಗೆ ರೀ, ಅರ್ಧ ಭಾಗ ಹುಲ್ಕೊಪ್ಪ. ಹ್ಞೂ, ಗಳಿಗೆ ಹುಲ್ಕೊಪ್ಪ. ಹ್ಞೂ ರೀ, ಹೌದು ರೀ.
ಓ ಹೋ ಹೋ, ಓಕೆ, ಅಡ್ಡಿಲ್ಲ. ಈಗ ಸರ್ ನೀವೆಲ್ಲ ಅಣ್ತಂಬ್ರೆಲ್ಲ ಬೇರೆ ಬೇರೆನೇ ಅದಿರೇನ?
ಹಾಂ, ಬೇರೆ ಅದ ರೀ, ಡಿವಾಡ್ ಅದ ರೀ.
ಬೇರೆ ಬೇರೆ ಇದ್ದೀರಿ. ಈಗ ವ್ಯವಸಾಯನ ಮಾಡ್ತೀರಿ?
ಹ್ಞೂ ರೀ, ವ್ಯವಸಾಯ.
ವ್ಯವಸಾಯ ಮಾಡ್ತೀರಿ. ಈಗೆಲ್ಲ ಹೊಲ ಆತು ಎಲ್ಲ ಬದಲಿ ಅವ್ರವ್ರದ್ದೆಲ್ಲ ಬೇರೆ ಬೇರೆನೇ ಐತೆ.
ಹ್ಞೂ ಹ್ಞೂ, ಬೇರೆ ರೀ.
ಈಗ ನಿಮ್ಮ ಹೊಲ ಎಲ್ಲಿ ಬರ್ತೈತೆ ರೀ?
ಇಲ್ಲೇ ಶಿವಪುರ, ಹಳ್ಯಾಳ ತಾಲೂಕು, ಹಳ್ಯಾಳ ತಾಲೂಕು, ಕಾರವಾರ ಜಿಲ್ಲಾ, ಶಿವಪುರ ಗ್ರಾಮದಾಗ ನಮ್ಮದು
ಶಿವ ಹಾಂ ಹಾಂ ಹಾಂ, ಶಿವಪುರ. ಹೋ ಹೋ ಹೋ. ಅಂದ್ರೆ ನಿಮ್ಮದು ಈಗ ಧಾರವಾಡ ಜಿಲ್ಲಾಕ ಕಡಿಹಳ್ಳಿ, ಗಳಗಿ ಹುಲ್ಕೊಪ್ಪ ಕಡಿಹಳ್ಳಿ, ಅದನ್ನು ದಾಟಿದ ನಂತರ ಶಿವಪುರ, ಶಿವಪುರ ಕಾರವಾರ ಜಿಲ್ಲೆ ಹಳಿಯಾಳ ತಾಲೂಕು ಬರ್ತೈತಿ.
ಕಡೆ ಹೇಳಿ ಕಡೆ ಹೇಳಿ. ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ನಿಮ್ಮ ಹುಲ್ಕೊಪ್ಪ ಮತ್ತು ಶಿವಪುರ್ಗೆ ಅಂದಾಜು ಎಷ್ಟು ಕಿಲೋಮೀಟ್ರ್ ಆಗ್ಬೋದು ರೀ?
ನಾಲ್ಕು ಕಿಲೋಮೀಟ್ರ್.
ನಾಲ್ಕು ಕಿಲೋಮೀಟ್ರ್.
ಹ್ಞೂ, ಕಡೆ ಹೇಳಿ,
ಅಂದ್ರೆ ನಿಮ್ಮೂರು ಕಡಿಹಳ್ಳಿ. ಹಾಂ ಹಾಂ. ನಿಮ್ದು ಅಂದ್ರೆ ಹೊಲ ಶಿವಪುರಿಗೆ ಬರ್ತೈತಿ.
ಶಿವಪುರ ರೀ, ಕಾರವಾರ ಜಿಲ್ಲಾ.
ಓಹೋ, ಹಾಂ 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 ಹಾಂ.
ಈಗ ವ್ಯವಸಾಯನ ಮಾಡ್ಕೊತ ಹೋಗೋದು.
ವ್ಯವಸಾಯ ರೀ, ಕೃಷಿ.
ಹಾಂ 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 ಹ್ಞೂ. ಆಮೇಲೆ ಈಗ ಒಟ್ಟು ಭಜನಾ ಒಟ್ಟು ಬಿಟ್ಟಿಲ್ಲ, ಏನು ಬಂದರೂ ಒಟ್ಟು ಭಜನಾ ಬಿಟ್ಟಿಲ್ಲ, ನಿರಂತರ ಮಾಡ್ಕೊತ ಹೊಂಟ್ರಿ.
ಬಿಟ್ಟಿಲ್ಲ ರೀ, ಬಿಡೋದು ಮಾಡ್ಕೊಂತ ಬಿಟ್ಟು.
ಹಾಂ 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 ಹಾಂ. ಈಗ ಸರ್ ನೀವು ನಿಮ್ಮ ಭಜನಾ ಹಾಡುಗಳು ಈ ಏನೋ ಒಟ್ಟು ರೀಲ್ ಕ್ಯಾಸೆಟ್ ಒಳಗೆ ಏನೋ ಮಾಡಿರ್ಬೋದಲ್ಲ ನೀವು?
ಹ್ಞೂ ಏನು ಮಾಡೇವಿ ರೀ.
ಮಾಡ್ರಿ.
ಹ್ಞೂ ಇಟ್ಗಿ ಬೇವ ಮಂದಿರಿ.
ಯಾವ ಯಾವ ಯಾವ್ದು ಮಾಡಿರಿ? ಇಟ್ಗಿ ಭೀಮಮ್ಮಂದ. ಹಾಂ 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 ಹಾಂ. ಭಾಳ ವರ್ಷದಿಂದ ರೀಲ್ ಕ್ಯಾಸೆಟೇನ ಇದು ನಿಮ್ಮ.
ಹ್ಞೂ ಮಾಡೇವಿ ಮಾಡೇವಿ.
ಹಾಂ ಹಾಂ ಹಾಂ, ಅಡ್ಡಿಲ್ಲ. ಆಮೇಲೆ ಈಗೇನು ರೀಸೆಂಟ?
ಈಗ ಎಮ್ ಎಮ್ ಮ್ಯೂಸಿಕ್ ಅಂತ ರೀ ಹುಬ್ಳ್ಯಾಗ ಮಾಡೇವಿ.
ಹಾಂ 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 ಹಾಂ, ಅದ್ರಾಗ ಮಾಡ್ರಿ, ಅಡ್ಡಿಲ್ಲ.
ಹ್ಞೂ
ಆಮೇಲೆ ಈಗ ಒಟ್ಟು ಮಾಡ್ಬೇಕಂತ ಒಟ್ಟು ಇನ್ನೂ ಆಸಕ್ತಿ ಐತೆ ಐತೆ.
ಹ್ಞೂ ರೀ ಆಯ್ತು.
ಹಾಂ, ಅಡ್ಡಿಲ್ಲ. ಹಾಂ ಸರ್, ನಿಮ್ಗೆ ಮಕ್ಳು ಎಷ್ಟು ಜನ?
ನಾಲ್ಕು ಮಂದಿ ಹೆಣ್ಮಕ್ಳು ಸರ್.
ನಾಲ್ಕು ಮಂದಿ ಹೆಣ್ಮಕ್ಳು, ಗಂಡು ಮಕ್ಕಳೆಲ್ಲ?
ಹೆಣ್ಮಕ್ಳು ಇಲ್ಲ ರೀ, ಗಂಡು ಮಕ್ಳು
ಹಾಂ ಹಾಂ. ಈಗ ಅವ್ರದ್ದು ಇಷ್ಟರದ್ದು ಮದುವೆ ಆಗೈತೆ?
ನಾಲ್ಕು ಮಂದಿ ಇದಾಗೈತೆ.
ಮದುವೆ ಆಗೈತೆ.
ಹ್ಞೂ ರೀ.
ಹಾಂ, ಎಲ್ಲಿ ಯಾವ ಊರಿಗೆ ಕೊಟ್ರಿ?
ಇಬ್ಬರನ್ನ ಬೆಳಗಾವಿ ಜಿಲ್ಲಾ ಕೊಟ್ಟತ್ರಿ, ಬಸ್ವಾಡ ಅಂತೇಳಿ ರೀ ಒಬ್ಬಾಕಿನ, ಒಬ್ಬಾಕಿನ ಅಲ್ಲೇ ಅಳ್ಳಾರ್ವಾಡ ಅಂತೇಳಿ ಬೆಳಗಾವಿ ಮಗ್ಗಲ್ಕ ರೀ.
ಹಾಂ ಹಾಂ ಹಾಂ, ಬಸ್ತವಾಡ. ಹಾಂ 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 ಹಾಂ.
ಒಬ್ರು ರೀ ಮೂರನೇದವ್ರನ್ನ ಕಾಮಜೇನ್ ರೀ, ಕಲಘಟಗಿ ತಾಲೂಕು.
ಕಾಮಜನ್ ಇಲ್ಲೇ ಕಲಘಟಗಿ ತಾಲೂಕು. ಹಾಂ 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 ಹಾಂ.
ಆಮೇಲೆ ಇಲ್ಲಿ ಧಾರವಾಡ ಜಿಲ್ಲಾ ಹಳ್ಳಿಗಿರಿಗೆ ಕೊಟ್ಟತಿ.
ಹಳ್ಳಿಗೇರಿ. ಹಾಂ ಹಾಂ ಹಾಂ. ಎಲ್ ಎಲ್ಲರೂ ಆರಾಮದಾರ.
ನಾಲ್ಕು ಮಂದಿ ಎಲ್ಲರೂ ಆರಾಮದಾರ.
ಹಾಂ ಹಾಂ, ಅಡ್ಡಿಲ್ಲ. ಈಗ ಹಂಗಾರೆ ನಿಮ್ಗೆ ಈ ಸಾಹಿತ್ಯ ಬರೆಯೋದನ್ನ ಒಟ್ಟು ನಮ್ಮ ಜೋಡಳ್ಳಿ ಮಾದೇವಪ್ಪ ಮಾಸ್ತರ ನಿಮ್ಗೆ ಒಟ್ಟು?
ಹ್ಞೂ ನಮ್ಗೆ ಸಾಹಿತ್ಯ ಅನುಕಂಪ ಮಾಡಿಕೊಟ್ಟಾರ ಜೋಳಳ್ಳಿ ಮಾದೇವ ಮಾಸ್ತರ್ ರೀ.
ಓ ಹೋ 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 ಹೋ.
ಅವರಿಂದ ನಾವು ಮುಂದುವರೆದ್ವಿ.
ಹಾಂ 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 ಹಾಂ, ಅಡ್ಡಿಲ್ಲ. ಹೆಂಗೆ ಬರೀಬೇಕು, ಹೆಂಗೆ ಹಾಡಬೇಕು ಅನ್ನೋದನ್ನ ಒಟ್ಟು ನಿಮ್ಗೆ ಗುಂಗ್ ಹಿಡಿಸ್ಯಾರ ಅವ್ರು.
ಹ್ಞೂ ರೀ, ಹೌದು ರೀ, ಅವರಿಂದ ಆಗಿದ್ದು.
ಅಡ್ಡಿಲ್ಲ. ಯಾಕಂದ್ರೆ ಅವಾಗಿನ ಟೈಮ್ನಾಗ ಮತ್ತು ಹಿರಿಯ ಕಲಾವಿದರಂದ್ರೆ ಅವರ ಒಟ್ಟು ಅವರು ಒಟ್ಟು ಹಳ್ಳಿ ಹಳ್ಳಿಗೆ ಸಂಚಾರ ಮಾಡ್ಕೊತ ಒಟ್ಟು ಈ ಭಜನಾ ಕಲೆ ಅನ್ನೋದನ್ನ ಬಿತ್ತ್ಯಾರ.
ಹೌದು ರೀ. ಹ್ಞೂ ರೀ, ಬಿತ್ತ್ಯಾರಿ, ಉಳ್ಸ್ಕೊಂಡು ಹೋಗ್ಯಾರ.
ಹಾಂ ಹಾಂ ಹಾಂ, ಅಡ್ಡಿಲ್ಲ. ಮತ್ತೀಗ ಅವ್ರು ಇವತ್ತು ಇಲ್ಲ ಅಂದ್ರೂ ಅವ್ರ ಕಲೆ ಏನು ಉಳಿಸಿ ಹೋಗ್ಯಾರಲ್ಲ, ಅದ ಇವತ್ತು ಅವ್ರ ಅಜರಾಮರ ಅದಾರ ಅನ್ನೋಕ್ಕೊಂದು ಕಾರಣ.
ಹ್ಞೂ ಅದಾರ, ಅವರು ಇಲ್ಲಂದರೂ ಅವ್ರು ಅದಾರಂತ ನಾವು ಹೊಂಟೇವು ನೋಡಿರಿ.
ಹ್ಞೂ, ಅದಾರ. ಹಾಂ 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 ಹಾಂ, Correct correct correct. ಆಮೇಲೆ ಏನೋ ಒಂದು ಅವ್ರದ್ದು ಒಂದು ಏನೋ ಒಂದು ಪೊಸಿಷನ್ ಹೇಳಾಕತ್ತಿದ್ದೀರಿ.
ಹ್ಞೂ ರೀ. ಹಿಂದಕ್ಕೆ ರೀ ಒಮ್ಮೆ ದ್ಯಾಮವ್ವನ ಜಾತ್ರೆ ಕರ್ಸಿದ್ವಿ ನಾವು ಜೋಳಳ್ಳಿ ಮಾದೇವ ಮಾಸ್ತರ್ನ.
ಹಾಂ ಹಾಂ ಹಾಂ.
ಆವಾಗ ನಮ್ಮ ದೋಟಿಗೆ ಮಾಸ್ತರ್ ಬಂದಿದ್ರಿ, ನಾಗರಾಜ್ ಮಾಸ್ತರ್, ನ ಹುಲ್ಕಪ್ಪಗೆ ನಮ್ಮ ಮಠದಾಗ.
ಎಲ್ಲಿ ರೀ? ಹುಲ್ಕೊಪ್ಪಕ್ಕೆ. ಹಾಂ ಹಾಂ ಹಾಂ, ಕರೆಕ್ಟ್ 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 ಕರೆಕ್ಟ್.
ಅವಾಗ ಅವ್ರ ದೊಡ್ಡಪ್ಪಾರು ಕೂಡ ಬಂದಿದ್ರಿ ಇವರು, ಯಾರೀ ನಾಗರಾಜ್ ಮಾಸ್ತರ್.
ಹಾಂ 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 ಹಾಂ,
ಅವರು ಅಲ್ಪ ರೀ ಅವಾಗ, ನಾವು ಅಲ್ಪ.
Correct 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 correct.
ಅವು ನನಗಿಂತ ಭಾಳ ಸಣ್ಣ ಬಿಡ್ರಿ ಅವ್ ನಾಗರಾಜ್.
ಹಾಂ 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 ಹಾಂ,
ಅವಾಗ ಒಂದು ಹಾಡು ಅಂದ್ಕೂಡಲೇ ಮಾದೇವ ಮಾಸ್ತರ್ ಹಾಡಕ್ಕೆ ಹಚ್ಚಿದ್ದ.
Correct correct correct.
ಬರ್ತೇನಂತ ಬಂದೈತಿ ಜೊಳ್ಳ ಬಿತ್ತಿ ಬೆಳೆದೈತಿ ಅಂತೇಳಿ ಒಂದು ಪದ ಹಾಡಿದ್ರಿ ಅವ್ರು ನಾಗರಾಜ್ ಮಾಸ್ತರ್.
ಹಾಂ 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 ಹಾಂ.
ಅದು ನಮ್ಗೆ ಇನ್ನೂ ದ್ಯಾಸ ಐತಿ. ಲಗದ್ ನೆನ್ಪು ಸುದ್ದಿ ಅಲ್ರಿ, ಭಾಳ ದಿನದ ಹಿಂದಿನ ಸುದ್ದಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಒಂದು ಇಪ್ಪತ್ತು ವರ್ಷದ ಎಡಬಲ ಇರ್ಬೇಕನ್ರಿ?
ಹಾಡಬಾರ್ದು
ಹೋ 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 ಹೋ.
ಈ ಪದ ನಮಗೆ ನೆನ್ಪಿಟ್ಟವ್ರು ನಾವಿನ್ನ.
ಹಾಂ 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 ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಭಾಳ ಚಂದ ಹಾಡಿದ್ದೀರಿ ಅವಾಗ, ಮತ್ತೆ ಇನ್ನೂ ಅಲ್ಪ.
ಹ್ಞೂ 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 ಹ್ಞೂ.
ಅಡ್ಡಿಲ್ಲ. ಈಗ ನೀವು ಇಷ್ಟೆಲ್ಲ ಇಲ್ಲಿ ಮಟನೂ ಭಜನಾ ಈ ಭಜನಾ ಕಲೆಯನ್ನು ಇಲ್ಲಿ ಮಟ ಒಟ್ಟು ಉಳಿಸ್ಕೊಂಡು ಬಂದಿರಿ ಮತ್ತು ಇನ್ನೂ ಅದನ್ನು ಉಳಿಸ್ಕೊಂತ ಹೊಂಟಿರಿ.
ಹ್ಞೂ ರೀ, ಹೌದು ರೀ.
ಯಾವ್ದಾರ ಒಂದು ನಿಮ್ಮ ಮನಸ್ಸಿಗೆ ಬಂದಿದ್ದ ಒಂದು ಒಂದು ಚುಟುಕು ಯಾವ್ದಾರ ಹೇಳ್ರಲ್ಲ.
ಹುಚ್ಚಾಗಿ ಬಂದೇನೆ ತಂಗಿ ಮೆಚ್ಚಿ ನೀನು ನೋಡಲಿಲ್ಲ ಎನಗ, ತವರಿನ ಸಿರಿ ಕಂಡಿಲ್ಲ ಕಣ್ಣಾಗ, ಅಣ್ಣ ತಮ್ಮರ ಮ್ಯಾಲ ಅಭಿಮಾನಿಲ್ಲ ನಿನಗ, ತಾಯಿ ತಂದಿ ಮರೆತೋದ ಮ್ಯಾಗ ಜ್ವಾಪಾನ ಮಾಡಿ ನಿಮನಿಯಾಗ, ಮರೆತ ಹೆಂಗ ಹೊಂಟಿ ಗಂಡನ ಊರಾಗ, ಅಣ್ಣ ತಮ್ಮನ ಮರಿಬ್ಯಾಡ ಮನದಾಗ, ಅಣ್ಣ ತಮ್ಮರನ್ನ ಮರಿಬ್ಯಾಡವ್ವ ಮನದಾಗ.
ಹಾಂ, ಈ ಕಲೆಗೆ ಒಟ್ಟ ಬೆಲೆ ಕಟ್ಟಕ್ಕಾಗಂಗಿಲ್ಲ.
ಹೌದು
ಯಾಕಂದ್ರೆ ಇದು ಇರೋದ ಹೆಚ್ಚಾನೆಚ್ಚು ಬಡತನದೊಳಗೆ ಇರ್ತೈತಿ, ಅದಕ್ಕೆ ಮಾತ್ರ ಬೆಲೆ ಕಟ್ಟಕ್ಕಾಗಂಗಿಲ್ಲ.
ಹೌದು.
ಇದ ನಮ್ಗೆ ಆಸ್ತಿ ಅಂತ ತಿಳ್ಕೊಂಡು ಹೋಗ್ಬಿಡೋದು.
ಈಗ ನಾಗಪ್ಪ ಮಸ್ತರ್ ಒಂದು ಹತ್ತು ಹನ್ನೆರಡು ಎಕರೆ ಐತ್ರಿ ಆಸ್ತಿ,
ಹ್ಞೂ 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 ಕರೆಕ್ಟ್.
ನಮ್ದು ಇರೋದು ಐದು ಎಕರೆ ಐತಿ, ಮೂರು ಮಂದಿ.
ಹಾಂ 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 ಕರೆಕ್ಟ್ ಕರೆಕ್ಟ್.
ಅವ ಎಲ್ಕ ದೊಡ್ಡ ಅವ ಫಾರೆಸ್ಟ್ ಅದಾನ ರೀ, ಆ ನಡುವಿನ ಅವನ ಮಗ ಪೊಲೀಸ್ ಅದಾನ ವಿಮಾನ ನಿಲ್ದಾಣಕ್ಕೆ.
ಓ ಹೋ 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 ಓ ಹೋ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾ ಒಬ್ಬ ನೋಡ್ರಿ.
ಅಲ್ಲ, ಈಗ ನಿಮ್ಮ ಕಡೆ ಇದೇ ಈ ಇದು ಐತಲ್ಲ, ಈ ವಿದ್ಯೆ ಐತಲ್ಲ ನಿಮ್ಮ ಕಡೆ, ಇದೇ ನಮ್ಗೆ ಆಸ್ತಿ ಅಂತ ಹೋಗ್ಬಿಡೋದು. ಯಾಕಂದ್ರೆ ಈಗ ಏನು ಕೊಟ್ರೆ ಸಿಗ್ಬೋದು, ಇದು ಏನು ಕೊಟ್ಟರು ಸಿಗಂಗಿಲ್ಲ.
ಏ ಸಿಗುದಿಲ್ಲ
ನಾವು ಸಾಕಷ್ಟು ರೊಕ್ಕ ಕೊಟ್ಟು ಎಲ್ಲರ ಹೋಗಿ ಖರೀದಿ ಮಾಡ್ತಾನಪ್ಪ ಇದಂದ್ರೆ ಸಿಗಂಗಿಲ್ಲ. ರೊಕ್ಕ ಇದ್ರೆ ಇದು ಸಿಗಂಗಿಲ್ಲ ರೀ.
ಸಿಗುದಿಲ್ಲ ಸಿಗುದಿಲ್ಲ.
ಆದ್ರೆ ಇಲ್ಲಲ್ದೆ ಅದು ಇಲ್ಲಾರ್ದಲ್ಲಿನೇ ಇರ್ತೈತಿ ಇದು.
ಆಸ್ತಿ ಅಂತಸ್ತು ಬೆಳ್ಳಿ ಬಂಗಾರ ರೊಕ್ಕ ಕೊಟ್ಟರೆ ಎಲ್ಲ ಬರ್ತೈತೆ ರೀ, ಇದು ಸಿಗುದಿಲ್ಲ.
ಹಾಂ, ಸಿಗ್ತೈತಿ, ಆದ್ರೆ ಇದು ಸಿಗಂಗಿಲ್ಲ. ಅದಕ್ಕೆ ಇದನ್ನು ಗಳಿಸ್ಬೇಕಂದ್ರೆ ಭಾಳ ಕಷ್ಟ ಬೇಕು.
ಹೌದು ಹೌದು
ಆಮೇಲೆ ಅದು ದೇವರು ಭಗವಂತನ ಆಶೀರ್ವಾದನೂ ಇರ್ಬೇಕು ಅದಕ್ಕೆ, ಅಂದ್ರೆ ಮಾತ್ರ ಅಷ್ಟೇ ಸಿಗ್ತೈತಿ ಅದು.
ಹೌದು, ಇದ್ರ ಸಿಗುದಿಲ್ಲ ರೀ.
ಹಾಂ, ಅದಕ್ಕೆ ಈಗ ಅವ್ರ ಕಡೆ ಹೆಂಗೈತಿ ಅಂದರೆ ನಮ್ಮ ಕಡೆ ಇದೈತಲ್ಲ, ಅದಕ್ಕಿಂತ ಹೆಚ್ಚೈತಿ ಇದು.
ಹೌದು ರೀ,
ಈಗ ನಿಮ್ಮ ಕಡೆ ಅದು ಐತೆ ಅಂತೇಳಿ ನಾವು ಇಲ್ಲಿ ಮಟ್ಟ ನಿಮ್ಮನ್ನ ಕೇಳ್ಕೊಂತ ಹುಡ್ಕೊಂತ ಬಂದೇವೆ.
ಹೌದು
ಅದಕ್ಕೆ ನಮ್ಗೆ ಇದ್ರೊಳಗೆ ತೃಪ್ತಿ ಪಟ್ಬಿಡೋದು, ಜೀವಿರುತನ ಇದನ್ನು ಒಂದು ನಿರಂತರ ಉಳಿಸ್ಕೊಂತ ಇದ್ರೊಳಗೆ ನಾವು ಅನುಭವಿಸ್ಕೊಂಡು ಹೋಗ್ಬಿಡೋದು.
ಹೌದು.
ಹಾಂ, ಈಗ ಸರ್ ನೀವು ಯಾರ್ಯಾರ ಜೋಡಿ ಭಜನೆ ಮಾಡಿರಿ?
ನಾವು ಫಸ್ಟಿಗೆ ರೀ ಇವ್ನು ಕೂಡ ಮಾಡೇವಿ ರೀ, ಯಾರು ರೀ ಕ್ಯಾರ್ಕೊಪ್ಪ ಬಸಪ್ಪ ಮಾಸ್ತರ್ ಕೂಡ. ಹಾಂ, ನೆಕ್ಸ್ಟ್ ರೀ ಕನ್ಯನಪ್ಪರ ಮಾರುತಿ, ಧಾರವಾಡ ವೀರೇಶ, ಆಮೇಲೆ ರೀ ಅಲ್ಲೇ ಕ್ಯಾರ್ಕೊಪ್ಪನಾಗ ಭೀಮ್ಸಿ ಅಂತೇಳಿ ರೀ,
ಕ್ಯಾರಕೊಪ್ಪ ಬಸಪ್ಪ ಮಾಸ್ತರ. ಹಾಂ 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 ಓ ಹೋ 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 ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಮೇಲೆ ಅಲ್ಲೇ ತಾರ್ಯಾಳದಾನೊಬ್ಬ ನಿಂಗಪ್ಪ ಮಾಸ್ತರ್ ಅಂತ ಅವ್ನು ಕೊಡ್ರಿ.
ಹಾಂ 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 ಹಾಂ
ಆಮೇಲೆ ಒಂದು ಏಳೆಂಟು ಹತ್ತು ಪೆಟ್ಟಿಗೆ ಮಾಡೇವ್ರಿ ಅವ್ರು ಕೂಡ.
ಮಾಡ್ರಿ ಅವಾಗೆಲ್ಲ. ಹಾಂ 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 ಹಾಂ
ಹಾಂ, ಆಮೇಲೆ ಕಾರವಾರ ಜಿಲ್ಲಾದಾಗ ರೀ ಬೆಳೂಟಿ ಗ್ರಾಮದಾಗ ನಮ್ಮ ನಾಗರಾಜ್ ಮಾಸ್ತರ್ ರೀ, ಅವ್ರು ಕೂಡ ಮಾಡೇವ್ರಿ.
ಹಾಂ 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 ಓ ಹೋ ಹೋ
ಆಮೇಲೆ ಜಿನ್ನೂರು ರಮೇಶ್ ಕೂಡ ಅಂದೇವ್ರಿ ಹೆಬಸೂರಾಗ.
ಹ್ಞೂ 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 ಒಟ್ಟು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿರಿ.
ಹಾಂ ಮಾಡೇವ್ರಿ. ಆಮೇಲೆ ಜವಳಿ ಕಟ್ಟಿ ಸಿದ್ದಾಪುರಿ.
ಹಾಂ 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 ಓಹೋ ಹೋ ಹೋ ಹೋ.
ಅವ್ನು ಕೂಡ ಮಾಡೀನಿ.
ಹಾಂ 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 ಹಾಂ. ಒಟ್ಟು ಸಾಕಷ್ಟು ಕ ಕಾರ್ಯಕ್ರಮಗಳನ್ನು ಮಾಡಿರಿ.
ಮಾಡಿ.
ಮಾಡಿರಿ. ಹಾಂ, ಈಗ ಬಂದ್ರೂ ಒಟ್ಟು ಈಗೂ ಮಾಡ್ತೀರಿ?
ಮಾಡ್ತೀವಿ.
ಹಾಂ ಹಾಂ ಹಾಂ. ಅಡ್ಡಿಲ್ಲ. ಇಲ್ಲಿಯವರೆಗೂ ನಮ್ಮ ಜೋಡಿ ಸಂದರ್ಶನವನ್ನು ಮಾಡಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಳಗಿ ಹುಲಕೊಪ್ಪ ಗ್ರಾಮದ ಆ, ಗೋಪಾಲ್ ಮಾಸ್ತರ್ ಅವರಿಗೆ ಆ, ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.